Pratidina Devara Vaakya.
ಒಂದು ಅರಸುಗಳು ಹದಿನೇಳನೇ ಅಧ್ಯಾಯ ಎರಡರಿಂದ ನಾಲ್ಕನೆಯ ವಾಕ್ಯಗಳು. ತರುವಾಯ ಯೆಹೋವನು ಎಲೀಯನಿಗೆ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗಿ ಯೊರ್ದಾನ್ ಹೊಳೆಯ ಆಚೆಯಲ್ಲಿರುವ ಕೇರೀತ್ ಹಳ್ಳದಲ್ಲಿ ಅಡಗಿಕೋ. ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು, ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ದೇವರು ಎಲಿಯನನ್ನು ಕಾಗೆಗಳ ಮೂಲಕ ಪೋಷಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲವೆಂಬುದಾಗಿ ದೇವರ ಮಾತನ್ನು ಪ್ರಕಟಿಸಿದಂಥ ಎಲಿಯನ ಸಂಗಡ ದೇವರು ಪುನಃ ಮಾತನಾಡಿ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗಿ ಯೋರ್ದಾನ್ ಹೊಳೆಯ ಆಚೆಯಲ್ಲಿರುವ ಕೇರೀತ್ ಹಳ್ಳದಲ್ಲಿ ಅಡಗಿಕೋ, ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು, ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಆ ಮಾತುಗಳನ್ನು ಕೇಳಿದಂಥ ಎಲಿಯನಾದರೂ ಆ ಕ್ಷಣವೇ ದೇವರ ಮಾತುಗಳಿಗೆ ವಿಧೇಯನಾಗಿ ಆ ಸ್ಥಳಕ್ಕೆ ಹೊರಟು ಹೋದನು. ಹಾಗೆ ದೇವರು ಹೇಳಿದ ಪ್ರಕಾರವೇ ಕಾಗೆಗಳು ಅವನಿಗೆ ಪ್ರಾತಃ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿ ಮಾಂಸವನ್ನು ತಂದುಕೊಡುತ್ತಾ ಇದ್ದವು. ಆ ಹಳ್ಳದ ನೀರನ್ನು ಕುಡಿದುಕೊಂಡು ಅನೇಕ ದಿವಸಗಳು ಅವನು ಅಲ್ಲಿ ವಾಸ ಮಾಡಿದನು. ಅಂದರೆ ಇಲ್ಲಿ ಗಮನಿಸುವುದಾದರೆ ದೇವರು ಹೇಳಿದಂಥ ಮಾತನ್ನ ಅವನು ಎಷ್ಟು ಧೈರ್ಯವಾಗಿ ಅರಸನ ಮುಂದೆ, ಜನರ ಮುಂದೆ ಪ್ರಕಟಿಸಿದನೋ ಅದೇ ಒಂದು ಧೈರ್ಯದಲ್ಲಿಯೇ ದೇವರ ಮಾತುಗಳಿಗೆ ಅವನು ವಿಧೇಯನಾಗಿ ಕಾಗೆಗಳು ಆಹಾರವನ್ನ ತಂದುಕೊಡುತ್ತದೆ ಎಂಬುದಾಗಿ ಹೇಳುವಾಗಲೂ ಅದನ್ನು ನಂಬಿ ಪೂರ ಭರವಸೆಯಿಂದಲೇ ಹೊರಟು ಹೋಗುತ್ತಾ ಇದ್ದಾನೆ. ಅದೇ ಪ್ರಕಾರವಾಗಿ ಅವನ ಜೀವಿತದಲ್ಲಿ ಕೂಡ ಆ ಆಶೀರ್ವಾದವನ್ನು ವಿಶೇಷವಾದಂತ ದೇವರ ಒದಗಿಸುವಿಕೆಯನ್ನು ಕೂಡ ಅನುಭವಿಸಿದನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ದೇವರ ವಾಕ್ಯಗಳನ್ನ ಇಲ್ಲ ದೇವರ ವಿಷಯಗಳನ್ನ ಮತ್ತೊಬ್ಬರಿಗೆ ಹೇಳುವಾಗ ಇರುವಂತ ನಂಬಿಕೆ, ಮತ್ತೊಬ್ಬರಿಗೆ ಪ್ರಾರ್ಥನೆ ಮಾಡಿ, ಸತ್ಯವೇದವನ್ನು ಓದಿ, ಉಪವಾಸ ಮಾಡಿ, ಸಭೆಗೆ ಬನ್ನಿ, ದೇವರ ವಿಷಯಗಳಲ್ಲಿ ಆಸಕ್ತರಾಗಿರಿ, ಇದೆಲ್ಲವನ್ನ ಹೇಳಿಕೊಡುವಾಗ ನಮಗೆ ಎಷ್ಟು ನಂಬಿಕೆ ಇರುತ್ತದೋ ನಮ್ಮ ಜೀವಿತದಲ್ಲಿ ದೇವರನ್ನ ಹೇಳುವಾಗ ಅದಕ್ಕೆ ವಿಧೇಯರಾಗುವುದಕ್ಕೂ ಕೂಡ ಅಷ್ಟೇ ನಂಬಿಕೆ ಇರಬೇಕು. ಇಲ್ಲ ಇನ್ನೂ ಹೆಚ್ಚಿನ ನಂಬಿಕೆಯಿಂದ, ಇನ್ನೂ ಹೆಚ್ಚಿನ ದೃಢತೆಯಿಂದ ದೇವರು ಹೇಳಿದ ಮೇಲೆ ಮಾಡಿಯೇ ಮಾಡುತ್ತಾರೆಂಬುದಾಗಿ ನಮ್ಮ ಜೀವಿತವು ನಂಬಿಕೆಯಲ್ಲಿ ನಡೆಯಬೇಕು. ಆದರೆ ಅನೇಕ ಬಾರಿ ಅನೇಕರಿಗೆ ಅದು ಆಗುವುದಿಲ್ಲ. ಮತ್ತೊಬ್ಬರ ಕಷ್ಟದಲ್ಲಿ ಧೈರ್ಯ ತುಂಬುವುದಕ್ಕೆ ಒಳ್ಳೆಯ ಮಾತುಗಳನ್ನು ಆಡುತ್ತಾರೆ, ಆದರೆ ತಮಗೆ ಕಷ್ಟ ಬರುವಾಗ ಕುಂದಿ ಹೋಗುತ್ತಾರೆ. ಮತ್ತೊಬ್ಬರ ಅಸಾಧ್ಯವಾದಂತಹ ಪರಿಸ್ಥಿತಿಯಲ್ಲಿ ದೇವರು ಅದ್ಭುತ ಮಾಡುತ್ತಾರೆಂಬಂತ ಮಾತುಗಳು ಬರುತ್ತವೆ, ಆದರೆ ತಮ್ಮ ಕಷ್ಟವಾದಂಥ, ತಮಗೆ ಅಸಾಧ್ಯ ಎಂಬುದಾಗಿ ತೋರುವಂತಹ ವಿಷಯಗಳು ಬಂದಾಗ ಕುಂದಿ ಹೋಗಿ ದೇವರು ಏನು ಮಾಡುವುದೇ ಇಲ್ಲವೇನೋ ಎಂಬಂತೆ ಆಗಿಬಿಡುತ್ತಾರೆ. ಆದರೆ ಎಲಿಯನ ಜೀವಿತದಿಂದ ಕಲಿತುಕೊಳ್ಳಿ. ಎಲಿಯನು ದೇವರ ವಿಷಯಗಳನ್ನು ಮತ್ತೊಬ್ಬರಿಗೆ ಪ್ರಕಟಿಸುವಾಗ ಎಷ್ಟು ದೃಢತೆ ಉಳ್ಳವನಾಗಿ ನಂಬಿಕೆಯುಳ್ಳವನಾಗಿದ್ದನೋ, ತನಗೆ ದೇವರೊಂದು ವಿಷಯವನ್ನ ಮಾಡುವುದಕ್ಕೆ ಹೇಳುವಾಗ ಕೂಡ ಅಷ್ಟೇ ದೃಢತೆಯುಳ್ಳವನಾಗಿ ನಂಬಿಕೆಯುಳ್ಳವನಾಗಿದ್ದನು. ಅದರ ನಿಮಿತ್ತವಾಗಿ ದೇವರವನನ್ನು ವಿಶೇಷವಾಗಿ ಆಶೀರ್ವದಿಸಿ ಅವನ ಮೂಲಕವಾಗಿ ಮಹತ್ಕಾರ್ಯಗಳನ್ನು ಮಾಡಿ ತನ್ನ ನಾಮವನ್ನು ಮಹಿಮೆ ಪಡಿಸಿದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಮತ್ತೊಬ್ಬರಿಗೆ ಹೇಳುವಾಗ ಇರುವಂಥ ನಂಬಿಕೆ ನಿಮ್ಮ ಜೀವಿತದಲ್ಲಿ ದೇವರು ಹೇಳಿರುವಂಥ ವಿಷಯಗಳ ಮೇಲೆ ಕೂಡ ಇದ್ದು, ನೀವು ಆತನಿಗೋಸ್ಕರ ದೃಢತೆಯಲ್ಲಿಯೂ ನಂಬಿಕೆಯಲ್ಲಿಯೂ ನಿರೀಕ್ಷೆಯಲ್ಲಿಯೂ ಜೀವಿಸುವುದಾದರೆ ದೇವರು ಖಂಡಿತವಾಗಿ ಈ ದಿವಸಗಳಲ್ಲಿ ಬದಲಾವಣೆಯನ್ನು ಉಂಟು ಮಾಡುತ್ತಾರೆ. ನಿಮ್ಮ ಜೀವಿತದಲ್ಲಿ ಇದುವರೆಗೂ ಅನುಭವಿಸದಿರುವಂಥ ಅನೇಕ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಮಳೆಯಾಗಲಿ ಮಂಜಾಗಲಿ ಬರುವುದಿಲ್ಲ ಎಂಬುದಾಗಿ ನೀನು ಹೇಳಿದಂಥ ಮಾತನ್ನ ಎಲಿಯನು ಜನರ ಮುಂದೆ, ಅಹಾಬನ ಮುಂದೆ ಪ್ರಕಟಿಸುವಾಗ ಎಷ್ಟು ಧೈರ್ಯದಿಂದ, ಎಷ್ಟು ದೃಢತೆಯಿಂದ ಅದನ್ನ ಪ್ರಕಟಿಸಿದನೋ ಅದೇ ದೃಢತೆ, ಅದೇ ನಂಬಿಕೆ ಅಪ್ಪ ನೀನು ಕಾಗೆಗಳ ಮೂಲಕವಾಗಿ ಪೋಷಿಸ್ತೀಯ ಎಂಬುದಾಗಿ ಹೇಳಿದಾಗ ಕೂಡ ಇತ್ತು. ನಿನ್ನ ಮಾತಿಗೆ ಅಷ್ಟು ವಿಧೇಯನಾಗಿ ಅವನು ನಡೆದುಕೊಂಡ ಹಾಗೆ ಈ ದಿವಸಗಳಲ್ಲಿ ನಾವು ಕೂಡ ಪ್ರತಿಯೊಂದು ವಿಷಯದಲ್ಲಿ ಕೂಡ ಅಪ್ಪ ನಿನ್ನ ಮೇಲೆ ನಂಬಿಕೆಯಿಂದ, ದೃಢತೆಯಿಂದ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಬೇರೆಯವರಿಗೆ ಹೇಳುವಾಗ ಇರುವಂಥ ನಂಬಿಕೆ ಅಪ್ಪ ನಮ್ಮ ವಿಷಯದಲ್ಲಿ ನೀನು ನುಡಿಯುವಾಗ ಕೂಡ ನಮ್ಮಲ್ಲಿ ಉಂಟಾಗಲಿ. ನಿನ್ನಲ್ಲಿ ದೃಢತೆ ಉಳ್ಳವರಾಗಿ ನಿನ್ನನ್ನೇ ಪೂರ್ಣವಾಗಿ ಆಶ್ರಯಿಸಿಕೊಂಡು ನಡೆಯುವಂಥ ಅನುಭವದಲ್ಲಿ ಈ ದಿವಸಗಳಲ್ಲಿ ಮಕ್ಕಳು ನಡೆಯುವಂತೆ ಬಲವನ್ನು ಅನುಗ್ರಹಿಸು. ಪವಿತ್ರಾತ್ಮನೇ ಸಹಾಯ ಮಾಡಪ್ಪ. ವಿಶೇಷ ಬಲವನ್ನು, ಕೃಪೆಯನ್ನು, ಆರೋಗ್ಯವನ್ನು, ಅದ್ಭುತ ಕಾರ್ಯಗಳನ್ನು ಅಪ್ಪ, ತಡೆಗಳನ್ನು ನೀಗಿಸಿ ವಿಶೇಷ ಸಫಲತೆಗಳನ್ನು ಜೀವಿತಗಳಿಗೆ ಅನುಗ್ರಹಿಸು. ಗರ್ಭಫಲವನ್ನು ಅನುಗ್ರಹಿಸಿ ಸಕಲ ಮೇಲುಗಳು ಜೀವಿತಗಳಿಗುಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.